ರಾಯಬಾಗ ಪಟ್ಟಣದ ಗ್ರಾಮೀಣ ಪ್ರದೇಶದ ಪೂಜಾರಿ ತೋಟದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮೂಲಭೂತ ವ್ಯವಸ್ಥೆ ಇಲ್ಲ ಎಂದು ನಮ್ಮ S9 ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗಿತ್ತು. ವರದಿಯನ್ನು ನೋಡಿ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ ಶಾಲೆಯ ವಾಸ್ತವ ಸ್ಥಿತಿ ಏನಿದೆ ಎಂಬುದನ್ನು ತಿಳಿದುಕೊಳ್ಳಲು ಶಾಲೆಗೆ ಭೇಟಿ ನೀಡಿ ಅಧಿಕಾರಿಗಳಿಂದ ಹಾಗೂ ಎಸ್ಡಿಎಂಸಿ, ಗ್ರಾಮ ಪಂಚಾಯತ್ ಚುನಾಯಿತ ಜನಪ್ರತಿನಿಧಿಗಳು, ಮುಖಂಡರುಗಳಿಗೆ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಕುಡಚಿ ಮತಕ್ಷೇತ್ರದ ಶಾಸಕರು ಬಂದು ಶಾಲೆಯ ಸಮಸ್ಯೆಯನ್ನು ಅರಿತು ಜಿಲ್ಲಾಧಿಕಾರಿ ಹಾಗೂ ಶಿಕ್ಷಣ ಸಚಿವರ ಜೊತೆಗೆ ಮಾತನಾಡಿ ಸಮಸ್ಯೆ ಬಗೆಹರಿಸಿ ಕೊಡುವ ಭರವಸೆ ನೀಡಿದರು. ರಾಯಬಾಗ್ ವಿಧಾನಸಭಾ ಮತಕ್ಷೇತ್ರದ ಶಾಸಕ ದುರ್ಯೋಧನ ಐಹೊಳೆ ಅವರು ಇಂತಹ ಸಮಸ್ಯೆಗಳು ಕಂಡಲ್ಲಿ ಕೂಡಲೇ ಭೇಟಿ ನೀಡಿ ಸಮಸ್ಯೆಯನ್ನು ಪರಿಹರಿಸುತ್ತಿದ್ದರು. ಆದರೆ ಈ ಶಾಲೆಯ ಪರಿಸ್ಥಿತಿ ಈ ಮಟ್ಟಕ್ಕೆ ಎದ್ದಿದೆ. ಆದರೂ ಕೂಡ ಈ ಶಾಲೆಗೆ ಏಕೆ ಭೇಟಿ ನೀಡಿಲ್ಲ ಎನ್ನುವುದು ಕ್ಷೇತ್ರದ ಜನರ ಯಕ್ಷ ಪ್ರಶ್ನೆಯಾಗಿದೆ.
271 ಸರ್ವೆ ನಂಬರ್ ಅದ ಸರ್. ಅದೊಂದು ಸ್ವಲ್ಪ ಮನವೊಲಿಸಿ ತಾವು ಮಾಡಿಕೊಟ್ರೆ ನಮ್ಗೆ ಅದು 10 ಗುಂಟೆ ಅದ ರೀ ಸರ್.
ಎಷ್ಟು ಐತ್ರಿ ಅದು?
10 ಗುಂಟೆದಾಗ 5 ಗುಂಟೆ
10 ಗುಂಟೆ ಇದೆ ರೀ. 5 ಗುಂಟೆ KGP ಆಗಿತ್ತು ಸರ್. ಕೆನಾಲ್ ಕಬ್ಜಾ ಆಗಿತ್ತು. 5 ಗುಂಟೆ ಅದ ರೀ ಸರ್. ನಮಗೆ 5 ಗುಂಟೆ 3 ಗುಂಟೆ ಕೊಟ್ಟರೆ ಸಾಕು ಸರ್.
ಸರ್. 5 ಗುಂಟೆ ಮಾಡಿಸಿ ಅನುಕೂಲ ಆಕೈತೆ ಸರ್.
ಭಾಳ ಅನುಕೂಲ ಆಯ್ತು ಸರ್.
ಸರ್ ಎಲ್ಲ ಅದಕ್ಕೆ ಮಾಡಿಸಿ
ನೀವು ಮನವಿ ಮಾಡ್ಕೊಂಡಿರಿ?
ಮದ್ವೆ ಮಾಡ್ಕೊಂಡು ಸರ್, ಗ್ರಾಮ ಪಂಚಾಯತಿ ಠಾವನ್ನ ಹಾಕಿಸ್ಕೊಟ್ಟಂತೆ ಸರ್. ಆದ್ರೆ ಅವ್ರು ಅವಾಗ ಕೂಡಲೇ ನಮಗೆ ಚಾವಡಿ
ಏನಂದ್ರೆ ಅವರು?
ಕೊಡ್ಲಿಕ್ಕೆ
ಕಟ್ಟೋರ್ಜಿವ್ ನಾವು ಕೊಡಂಗಿಲ್ಲ ಅಂತಂದ್ರು ಸರ್.
ಆಗಿನ ತಹಸೀಲ್ದಾರ್ ಸರ್, ಈಗಿನ
ಆಗಿನ ತಹಸೀಲ್ದಾರ್ ಸಾಹೇಬ್ರು ಯಾವಾಗಿಂದ್ರೆ ಇದು 2011.
ಸರ್. ಅದನ್ನ ಏನ್ರ ಅಟ್ ಮಾಡಿಕೊಟ್ರೆ ತಹಸೀಲ್ದಾರ್
ಇದನ್ನಷ್ಟು ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ.
ಇದೊಂದು ಡೀಟೇಲ್ ಇದೆ ಕೊಡ್ರಿ.
ಒಂದು ಒಂದು ಜೆರಾಕ್ಸ್, ಒಂದು ಕಾಪಿ ಜೆರಾಕ್ಸ್ ಮಾಡಿದ್ರೆ ಭಾಳ ಅನುಕೂಲ ಐತೆ.
ಇದನ್ನ ಜೆರಾಕ್ಸ್ ಒಂದು ಕಾಪಿ ಕೊಡ್ತೀನಿ. ಎಲ್ಲ ಜೆರಾಕ್ಸ್ ತಗೊಂಡು ಸರ್.
ಕೊಡ್ರಿ.
ಹೌದ್ರಿ ಸರ್, ನೋಡ್ರಿ ಸರ್, ಈಗ ಬರ್ರಿ ಸರ್.
ಅಯ್ಯೋ, ಅಲ್ಲಿ ಒಳಗೆ ನೋಡಿ, ಇಲ್ಲಿ ಒಳಗೆ ಕುಂದಾಕಿದ. ಬರ್ರಿ ಬರ್ರಿ.
ಆಮೇಲೆ ಮಳಿ ಬಂತಂದ್ರೆ ಈ ಕಡೆಯಿಂದೆಲ್ಲ ನೀರು ಒಳಗೆ ಬಂದ್ಬಿಡ್ತದ್ರಿ
MLA ಅವರಿಗೆ ಏನು ಗಮನಕ್ಕೆ ತೊಗೊಂಬಂದಿದ್ದೀರಿ?
ಸರ್. ಒಮ್ಮೆ ತಂದಿಂದಿನ್ರಿ, ಅವಾಗ ಒಂದು ಸ್ವಲ್ಪ ರಿಪೇರಿ ಮಾಡಿಸ್ಕೊಟ್ರಿ ಸರ್. ಮೊದಲು ಇದ್ರ ಶೀಟ್ ಇದ್ದು ಸರ್, ಸಿಮೆಂಟ್ ಇದ್ದು, ಅದನ್ನ ತೆಗೆದು ಪತ್ರ ಶೀಟ್ ಅಷ್ಟು ಹಾಕ್ಸ್ಕೊಟ್ರು. ಸ್ವಲ್ಪ ನೆಲ ಅದು ಮಾಡಿಸ್ಕೊಟ್ಟಾರೆ ಸರ್.
ರಿಪೇರಿ ಯಾವಾಗ ಐತಿ? ಲಾಸ್ಟ್ 2017, 2017, 18.
17.
ಹಾಂ.
ಅವ್ರ ಮೊದಲು ಏನು ಹೆಡ್ ಮಾಸ್ಟರ್ಗೆ ಹೇಳಿರಿ ಇಲ್ಲಿ ಅವ್ರ ಹಿರಿಯರ ಒಂದು ರೂಮ್ ಕಟ್ಕೋಪ ಸಾಲಿ ನಡ್ಸಂದ್ರಲ್ಲ, ಹಂಗೆ ನಡ್ಸ್ಕೊಂಡ್ ಬಂದಾರಿ.
ಹ್ಞೂ. ಹ್ಞೂ.
ನಾವು ಮೊನ್ನೆ ಲಾಸ್ಟ್ ಟೈಮ್ ಕೇಳಿದಾಗ ಜಾಗ ಯಾರ ಹೆಸರು ಇಲ್ಲಿ ಏನೂ ಶೌಚಾಲಯ ಆಗಲಿ, ಕುಡಿಯೋ ನೀರು ಏನೇ ಮಾಡ್ಲಿಕ್ಕೆ ಕೂಡ ಅವಕಾಶ ಇಲ್ಲ ಸರ್.
ಹ್ಞೂ.
ಶೌಚಾಲಯ ಒಂದು ಕಟ್ಬೇಕನ್ನೋದು ಜಾಗ ಯಾರ ಹೆಸರಲ್ಲಿ ಕೇಳ್ತಾರೆ ರೀ. ಹಂಗಾಗಿ ಅದಕ್ಕೆ ಈಗ ಅವ್ರ ಇವ್ರು ಇಲ್ಲ, ಈಗ ಗ್ರಾಮ ಪಂಚಾಯತಿ ಇದ ಮೆಂಬರ್ ಇದ್ರಲ್ಲ ಇಲ್ಲಿ, ಬರ್ರಿ ಹೇಳ್ರಿ.
ಮೆಂಬರ್ದಾರಲ್ರಿ ಸರ್, ಇಲ್ಲ ಬರ್ರಿ. ಸಂತೋಷ್ ಅವ್ರು ಬರ್ರಿ, ಮುಂದೆ ಬರ್ರಿ.